ನೋಡ್ತಾ ಇದ್ದೀರಲ್ಲ, ಇವತ್ತು ಆಲ್ಮೋಸ್ಟ್ 49 ಗ್ರಾಮ್ದು ಒಂದು ಅಕ್ಷತೆ ಬಟ್ಲನ್ನ ತಗೊಂಬಂದಿದ್ದೀನಿ. ಎಸ್, ಎರಡು 2 ಇನ್ 1 ಯೂಸ್ ಮಾಡ್ಬೋದು ನೀವು. ಅಕ್ಷತೆ ಬಟ್ಟಲ್ ಥರನೂ ಯೂಸ್ ಮಾಡ್ಬೋದು, ಕುಂಕುಮದ ಬಟ್ಲು ಥರನೂ ಯೂಸ್ ಮಾಡ್ಬೋದು. ಈ ಥರ ಡಿಸೈನ್ ಇರೋದು ತುಂಬ ರೇರ್ ಸಿಗೋದು. ನೋಡ್ತಾ ಇದ್ದೀರಲ್ಲ, ಕ್ವಾಲಿಟಿ ಅಂತೂ ಎಕ್ದಮ್ ಮಸ್ತ್ ಇದೆ ಸ್ನೇಹಿತರೆ, ಸಖತ್ತಾಗಿದೆ. ಇದು ಪ್ಯೂರ್ ಜರ್ಮನ್ ಸಿಲ್ವರು. ನೀವು ಬೇಕಂದರೆ ಎಲ್ಲಿ ಬೇಕಾದರೂ ಹೋಗಿ ಚೆಕ್ ಮಾಡಿಸ್ಕೋಬಹುದು. ಸೊ ಇದರ ರೇಟ್ ಕೇಳೋದಾದರೆ ಜಸ್ಟ್ 450 ಆಗುತ್ತೆ, with all over Karnataka free shipping, cash on delivery ಇಲ್ಲ. ಸಿಂಗಲ್ ಪೀಸ್ಗೆ 450 ನೆನಪಲ್ಲಿ ಇರಲಿ. ಎರಡು ಪೀಸ್ ಬೇಕಂದರೆ ₹800 ಆಗುತ್ತೆ ಸ್ನೇಹಿತರೆ. ಮತ್ತು ಇದರ ವಿಶೇಷತೆ ಅಂದರೆ ಇದು 3 ಇಂಚ್ ಉದ್ದ ಬರುತ್ತೆ. ನೋಡ್ತಾ ಇದ್ದೀರಲ್ಲ, 3 ಇಂಚ್ ಬರುತ್ತೆ. ಸೊ ಕೆಳಗಡೆ ಬಂದು ಈ ಒಂದು ಸ್ಟ್ಯಾಂಡ್ ಕೊಟ್ಟಿರೋದ್ರಿಂದ ಹೈ ಕ್ಲಾಸಾಗಿ ಕಾಣಿಸುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಇನ್ನೇನು ಹಬ್ಬ ಹತ್ರನೇ ಬಂದುಬಿಡ್ತು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಒಂದು ಜರ್ಮನ್ ಸಿಲ್ವರ್ದು ಆಲ್ಮೋಸ್ಟ್ ಒನ್, ಟೂ, ತ್ರೀ, ಫೋರ್, ಫೈವ್, ಐದು ತಟ್ಟೆಗಳನ್ನು ತೊಗೊಬಂದಿನಿ. ಎಷ್ಟೆಷ್ಟು ಇಂಚಿಂದು ಅಂತ ನೋಡೋದಾದರೆ ನಾಲ್ಕು, ಐದು, ಆರು, ಏಳು, ಎಂಟು. ಸೊ 8 ಇಂಚಿನವರೆಗೂ, ಫೋರಿಂದ ಇದ್ದು 8 ಇಂಚಸ್ವರೆಗೂ ಕೂಡ ಪ್ಲೇಟ್ಸ್ನ ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ 650 ಗ್ರಾಮ್ ಇದೆ ಸ್ನೇಹಿತರೆ. ಇದೆಲ್ಲ ಪ್ಯೂರ್ ಜರ್ಮನ್ ಸಿಲ್ವರು ಸ್ನೇಹಿತರೆ, ನೆನಪಲ್ಲಿರಲಿ. ಇದು ಕೋಟೆಡ್ ಅಲ್ಲ. ಮತ್ತು ನಿಮಗೆ ಸಪ್ರೇಟ್ ಸಪ್ರೇಟ್ ಪ್ಲೇಟ್ ಬಂದರೂ ಕೂಡ, ಬೇಕಂದ್ರೂ ಕೂಡ ಸಿಗುತ್ತೆ. ಇದು ಐದು ತಟ್ಟೆಗಳು, ನಾಲ್ಕು, ಐದು, ಆರು, ಏಳು, ಎಂಟು, ಐದು ತಟ್ಟೆಗಳನ್ನು ಸೇರಿಸಿ ಜಸ್ಟ್ 5300 ಆಗುತ್ತೆ, with all over Karnataka free shipping, cash on delivery ಇಲ್ಲ ಸ್ನೇಹಿತರೆ. ನೀವು ಬೇಕಂದರೆ ಎಲ್ಲಾದರೂ ಹೋಗಿ ಚೆಕ್ ಮಾಡಿಸ್ಕೋಬೋದು, ಇದು ಜರ್ಮನ್ ಸಿಲ್ವರಾ ಅಥವಾ ಕೋಟೆಡ್ ಅಂತ. ಹೊರಗಡೆ ಎಲ್ಲ ಕೋಟೆಡ್ ಕೊಟ್ಬಿಟ್ಟು ನಿಮ್ಗೆ ಜರ್ಮನ್ ಸಿಲ್ವರ್ ಅಂತ ಯಾಮರಿಸ್ತಾರೆ. ಇದು ಬೇಕಂದರೆ ಸಪ್ರೇಟ್ ಸಪ್ರೇಟು ತಟ್ಟೆಗಳು ಸಿಗುತ್ತೆ. ಇದು 4 ಇಂಚಿಂದ ಬೇಕಂದರೆ ನಿಮಗೆ ಜಸ್ಟ್ 450, 5 ಇಂಚಿಂದ ಬೇಕಂದರೆ 650, 6 ಇಂಚಿಂದ ಬೇಕಂದರೆ ನಿಮಗೆ 1200, ಮತ್ತು 7 ಇಂಚಿಂದ ಬೇಕಂದರೆ 1500. ಇಲ್ಲ, ನನಗೆ 8 ಇಂಚಿಂದ ಬೇಕು ಅಂದರೆ 1900. ಇಲ್ಲ, ಎಲ್ಲನೂ ಬೇಕು ಅಂತ ಹೇಳಿದ್ರೆ 5300. ಮತ್ತೆ ಯಾಕೆ ತಡ? ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಬ್ಯೂಟಿಫುಲ್ ಆಗಿರುವಂಥ ಪ್ಯೂರ್ ಜರ್ಮನ್ ಸಿಲ್ವರ್ದು ನಾನು ಟ್ರೇಯನ್ನು ತೊಗೊಂಡಿದ್ದೀನಿ. ಅಥವಾ ಇದನ್ನು ಹುರುಳಿ ಅಂತ ಹೇಳ್ಬೋದು ಅಥವಾ ಪ್ಲೇಟ್ ಅಂತ ಹೇಳ್ಬೋದು. ಎಲ್ಲ ರೀತಿಯಾದಂತಹ ಒಂದು ಯೂಸೇಜ್ಗೆ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, 237 ಗ್ರಾಮ್ಸ್ ಇದೆ, 6.5 ಇಂಚು ಇದೆ ಸ್ನೇಹಿತರೆ ಇದು ವಿಡ್ತು. ಮತ್ತು ಸ್ನೇಹಿತರೆ, ಒಳಗಡೆ ನೋಡ್ತಾ ಇದ್ದೀರಲ್ಲ, ಫ್ಲವರ್ ಡಿಸೈನ್ ಮಸ್ತಾಗಿ ಮಾಡಿದ್ದಾರೆ. ಮತ್ತು ಕೆಳಗಡೆ ಇದು ಸ್ಟ್ಯಾಂಡ್ ಇದೆ. ಲಾಸ್ಟ್ ಟೈಮು ನಾನು ವಿಡಿಯೋ ಮಾಡಿದ್ರಲ್ಲಿ ಸ್ಟ್ಯಾಂಡ್ ಇರಲಿಲ್ಲ, ವಿತೌಟ್ ಸ್ಟ್ಯಾಂಡ್ ಇತ್ತು 1100ಗೆ. ಇದು ವಿತ್ ಸ್ಟ್ಯಾಂಡ್ದು. ಸೊ ಮತ್ತು ಹೆವಿ ಇದೆ. ಲಾಸ್ಟ್ ಟೈಮ್ದು 6 ಇಂಚ್ ಇತ್ತು, ಇದು 6.5 ಇಂಚ್ ಇದೆ. ಸೊ ಕ್ವಾಲಿಟಿ ಮಾತ್ರ ಬ್ಯೂಟಿಫುಲ್ ಮತ್ತು ಹೆವಿ ಇದೆ ಅಂತ ಹೇಳ್ಬೋದು. ಗಟ್ಟಿ ಇದೆ ಸ್ನೇಹಿತರೆ. ಮತ್ತು ನೆನಪಲ್ಲಿರಲಿ, ನಾವು ಇದನ್ನು ಕೋಟೆಡ್ ಯಾವುದನ್ನು ಮಾರೋದೇ ಇಲ್ಲ. German silver, pure German silver ಮಾರ್ತೀವಿ. So ಹಂಗಾಗಿ ಹೊರಗಡೆ ನಿಮಗೆ ಈ ಥರದ್ನೆಲ್ಲ ಕೋಟೆಡ್ನ ಕೊಟ್ಬಿಟ್ಟು ಜರ್ಮನ್ ಸಿಲ್ವರ್ ಅಂತ ಯಾಮಾರಿಸೋದೇ ಜಾಸ್ತಿ ಇದೆ ಸ್ನೇಹಿತರೆ. ನಾನು ಶೂರಾಗಿ ಹೇಳ್ತೀನಿ, ನೀವು ಎಲ್ಲಿ ಬೇಕಾದರೂ ಹೋಗಿ ಚೆಕ್ ಮಾಡಿಸ್ಕೋಬೋದು. ಇದು ಪ್ಯೂರ್ ಜರ್ಮನ್ ಸಿಲ್ವರು. ರೇಟ್ ಕೇಳೋದಾದರೆ ಜಸ್ಟ್ ₹2000. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು 8 ಇಂಚಸ್ದು ಬ್ಯೂಟಿಫುಲ್ ಆಗಿರುವಂತಹ ಒಂದು ದೀಪಾಲೆ ಕಂಬನ ತಗೊಂಡ್ಬಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, 328 ಇಂಚು, 328 ಗ್ರಾಮ್ಸ್ ಇದೆ ಮತ್ತು 8 ಇಂಚಸ್ ಲೆಂತ್ ಬರುತ್ತೆ. ನೋಡೋಣ ನಾವು ಹೇಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಸಖತ್ತಾಗಿದೆ, ನೋಡ್ತಾ ಇದ್ದೀರಲ್ಲ, ಬೆಳ್ಳಿಗೂ ಇದಕ್ಕೂ ಯಾವುದೇ ವ್ಯತ್ಯಾಸ ಗೊತ್ತಾಗೋದಿಲ್ಲ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಮೇಲ್ಗಡೆ ಪೀಕಾಕ್ ಇಟ್ಟಿದ್ದಾರೆ ಮತ್ತು ಕೆಳಗಡೆ ಬಂದು ಈ ಥರ ರೌಂಡ್ ರೌಂಡ್ ಶೇಪಲ್ಲಿ ಇಟ್ಟಿದ್ದಾರೆ. ಇದು ಆಲ್ಮೋಸ್ಟ್ ಇದರಲ್ಲಿ 6 ಇಂಚಸ್ ಬೇಕಂದ್ರೂ ಸಿಗುತ್ತೆ, 7 ಇಂಚಸ್ ಬೇಕಂದ್ರೆ ಸಿಗುತ್ತೆ, 8 ಇಂಚಸ್ ಬೇಕಂದ್ರೂ ಸಿಗುತ್ತೆ. ಆಲ್ಮೋಸ್ಟ್ ನಮ್ಮ ಹತ್ರ ಅಪ್ ಟು 26 ಇಂಚಸ್ವರೆಗೂ ದೀಪಗಳಿದ್ದಾವೆ. ಇದನ್ನ ನೋಡೋದಾದ್ರೆ ಇದು ಪ್ಯೂರ್ ಜರ್ಮನ್ ಸಿಲ್ವರ್ ಆಗಿರುತ್ತೆ ಸ್ನೇಹಿತರೆ. ನೀವು ಎಲ್ಲಿ ಬೇಕಾದರೂ ಹೋಗಿ ಚೆಕ್ ಮಾಡಿಸ್ಕೋಬೋದು. ಕೋಲ್ಗೇಟ್ ಪೌಡ್ರಲ್ಲಿ ವಾಶ್ ಮಾಡಿದ್ರೆ ಇದು ಹಿಂಗೆ ಶೈನಿಂಗ್ ಇರುತ್ತೆ, ಇಲ್ಲಾಂದರೆ ನಾರ್ಮಲ್ ಆಗಿ ಕೂಡ ವಾಶ್ ಮಾಡ್ಕೋಬಹುದು. ರೇಟ್ ಕೇಳೋದಾದರೆ just 2800 with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ವರಮಹಾಲಕ್ಷ್ಮಿ ಇದು ದೇವಿ ಒಂದು ಮುಖವಾಡಗಳನ್ನು ತಗೊಂಬಂದಿದ್ದೀನಿ. ಆಲ್ಮೋಸ್ಟ್ ಸ್ಮಾಲ್ ಇಂದ ಹಿಡಿದು ಬಿಗ್ ಸೈಜ್ವರೆಗೂ ಕೂಡ ಜರ್ಮನ್ ಸಿಲ್ವರ್ದು ನಾನು ಮುಖವಾಡಗಳನ್ನು ತಗೊಂಬಂದಿದ್ದೀನಿ. ಎಸ್ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ, ಸಖತ್ತಾಗಿದೆ. ಹಾಗೆ ಒಂದೊಂದನ್ನು ಎಷ್ಟು ಇಂಚಿದೆ, ರೇಟ್ ಎಷ್ಟು, ಅದನ್ನೆಲ್ಲ ನೋಡ್ಕೊಂಬರೋಣ ಬನ್ನಿ. ತುಂಬ ಜನ ಕಸ್ಟಮರ್ ಏನು ಕೇಳ್ತಿದ್ರು ಅಂತ ಹೇಳಿದ್ರೆ, ಸರ್ ನಾವೇ ಮೇಕಪ್ ಮಾಡ್ತೀವಿ, ಜಸ್ಟ್ ನಮಗೆ ಮುಖವಾಡ ಬೇಕು ಅಂತ ಹೇಳ್ತಿದ್ರಿ. ಸೊ ಹಾಗಾಗಿ ಸಿಲ್ವರ್ ಮುಖವಾಡನ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ. ಇದು 6 ಇಂಚಿಂದ ಒಂದು ಏನು ಮುಖವಾಡ ಆಗಿರುತ್ತೆ. ಇದಕ್ಕೆ ರೇಟ್ ಎಷ್ಟಪ್ಪ ಅಂದರೆ ಜಸ್ಟ್ 500. ಇದು 8 ಇಂಚಿನ ಮುಖವಾಡ ಸ್ನೇಹಿತರೆ. ಇದಕ್ಕೆ ರೇಟ್ ಎಷ್ಟಪ್ಪ ಅಂದರೆ ಜಸ್ಟ್ 650 ಆಗುತ್ತೆ ಸ್ನೇಹಿತರೆ. ಇದು 10 ಇಂಚಸ್ದು ಬಿಗ್ ಮುಖವಾಡ ಸ್ನೇಹಿತರೆ. ಇದು ₹1000 ಆಗುತ್ತೆ with all over Karnataka free shipping. Cash on delivery ಇರೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಲಕ್ಷ್ಮೀ ನೆಕ್ಲೆಸ್ನ ತಗೊಬಂದಿದ್ದೀನಿ ಸ್ನೇಹಿತರೆ. ಅದರಲ್ಲೂ ಕೂಡ ಗ್ರೀನ್ ಕಲರ್ದು ನೋಡ್ತಾ ಇದ್ದೀರಲ್ಲ, ಇದು ಕ್ರೀಮಿಶ್ ಪಾಲಿಶ್, ಮ್ಯಾಟ್ ಪಾಲಿಶ್ ಇರುವಂತಹ ನೆಕ್ಲೆಸ್ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ರೇರ್ ಕಲೆಕ್ಷನಲ್ಲಿ ಇದು ಒಂದು ಮತ್ತು ಹೈ ಡಿಮ್ಯಾಂಡ್ ಇರುವಂತಹ ನೆಕ್ಲೆಸ್ ಅಂತ ಹೇಳ್ಬೋದು. ನಿಧಾನಕ್ಕೆ ಗಮನಿಸಿ, ಲಕ್ಷ್ಮೀದು ಕಾರ್ವಿಂಗ್ ನೋಡ್ತಾ ಇದ್ದೀರಲ್ಲ, ತುಂಬ ಬ್ಯೂಟಿಫುಲ್ ಆದಂತಹ ಕಾರ್ವಿಂಗ್ ಇದೆ. ಸಾಕಷ್ಟು ಕಡೆ ನೀವು ಲಕ್ಷ್ಮಿ ಫೇಸೇ ಕಾಣಿಸೋದಿಲ್ಲ, ಆ ಥರದ್ದಿರುತ್ತೆ. ಬಟ್ ಇದು ಆ ಥರ ಅಲ್ಲ, ತುಂಬಾ ಚೆನ್ನಾಗಿ ಕಾರ್ವಿಂಗ್ ಮಾಡಿದ್ದಾರೆ. ಮತ್ತು ನೋಡ್ತಾ ಇದ್ದೀರಲ್ಲ, ಸ್ಕ್ವೇರ್ ಟೈಪ್ದು ಗ್ರೀನ್ ಸ್ಟೋನನ್ನು ಹಾಕಿ ಸುತ್ತಲೂ ವೈಟ್ ಕಲರ್ ಸ್ಟೋನನ್ನು ಹಾಕಿದ್ದಾರೆ.
ಮತ್ತು ಇದಕ್ಕೆ ಬ್ಯಾಕ್ ಸೈಡ್ ದಾರನ, ಆ ದಾರ ಅಥವಾ ಚೈನ್ ನೀವು ಯಾವ್ದು ಕೇಳ್ತೀರಾ ಅದನ್ನು ನಾವೇ ಪ್ರೊವೈಡ್ ಮಾಡ್ತೀವಿ. ನೆನಪಲ್ಲಿರಲಿ ಸ್ನೇಹಿತರೆ, ನಾನು ಇದು ನ್ಯಾಚುರಲ್ ಹೆಂಗೆ ಹೆಂಗೆ ಕಾಣಿಸ್ತಿದೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಲೈಟ್ ಬೆಳಕಲ್ಲಿ ಹಿಂಗೆ ಕಾಣಿಸುತ್ತೆ. ನೆನಪಲ್ಲಿರಲಿ ಸ್ನೇಹಿತರೆ, ಇದು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ 5% ಡಿಸ್ಕೌಂಟ್ ಇದೆ. ರೇಟ್ ಕೇಳೋದಾದರೆ ಜಸ್ಟ್ ₹800 ಇದೆ, with all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒಂದು ಬ್ಯೂಟಿಫುಲ್ ಆಗಿರುವಂತಹ ಮೆರೂನ್ ಕಲರ್ದು ಒಂದು ನೆಕ್ಲೆಸ್ನ ತೊಗೊಂಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಮಿಡ್ಲಲ್ಲಿ ಡಾರ್ಕ್ ಮೆರೂನ್, ಒಂಥರ ಕುಂಕುಮ ಮೆರೂನ್ ಅಂತಲೇ ಹೇಳ್ಬೋದು. ಅಷ್ಟು ಡಾರ್ಕ್ ಕಲರ್ದು ಮೆರೂನ್ ಸ್ಟೋನನ್ನು ಹಾಕಿದ್ದಾರೆ. ಇದಕ್ಕೆಲ್ಲದಕ್ಕೂ ಕೂಡ ಏಡಿ ಸ್ಟೋನ್ದು ವೈಟ್ ಕಲರ್ ಸ್ಟೋನ್ಗಳನ್ನು ಹಾಕಿದ್ದಾರೆ. ನೋಡ್ತಾ ಇರ್ಬೋದು, ಕೆಳಗಡೆ ಫೆದರ್ ಟೈಪ್ ದೊಡ್ಡ ಒಂದು ಫೆದರ್ ಇದ್ದರೆ ಹೋಗ್ತಾ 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 ಸಣ್ಣ ಫೆದರ್ ಆಗುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಅದಕ್ಕೆ ತಕ್ಕನಾದಂತಹ ಮೆರೂನ್ ಕಲರ್ದೇ ಸ್ಟೋನ್ ಇರುವಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಪುಷಪ್ ಟೈಪು. ಮತ್ತು ಇದಕ್ಕೆ ಎಕ್ಸ್ಟ್ರಾ ಚೈನನ್ನು ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಒಂದು ನೆಕ್ಲೆಸ್ ಅಂತ ಹೇಳ್ಬೋದು. ನೋಡಿ, ಲೈಟ್ ಬೆಳಕಿಂದ ನ್ಯಾಚುರಲ್ ಬೆಳಕಲ್ಲಿ ತಂದು ತೋರಿಸ್ತಾ ಇದ್ದೀನಿ, ಏಕೆಂದರೆ ನಿಮ್ಗೆ ಗೊತ್ತಾಗಲಿ ಅಂತ. ತುಂಬಾ ಚೆನ್ನಾಗಿದೆ. 2 ಗ್ರಾಮ್ ಗೋಲ್ಡ್ ಒಂದು ಪಾಲಿಶ್ ಇರುವಂಥ ನೆಕ್ಲೆಸ್ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ just 550 with all over Karnataka free shipping ಕೊಡ್ತಾ ಇದ್ದೀವಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ತಾಲಿ ಚೈನ್ ಅನ್ನ ತಗೊಂಡಿದ್ದೀನಿ. ತುಂಬಾ ದಿವಸ ಆದ್ಮೇಲೆ ಬಂದಿರುವಂಥ ಸ್ಟಾಕ್ ಅಂತ ಹೇಳ್ಬೋದು. ತಾಲಿ ನೋಡ್ತಾ ಇರ್ಬೋದು, ಇದು ಪಂಚಲೋಹದ ಸ್ನೇಹಿತರೆ. ಹೆವಿ ಕ್ವಾಲಿಟಿ ಇದೆ, ಮಸ್ತಾಗಿದೆ. ಮಿಡ್ಲಲ್ಲಿ ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ. ಮತ್ತೆ ಎಲ್ಲರೂ ಹಾಕೋಬಹುದು, ಯಾಕೆಂದ್ರೆ ಹವಳ ಆ ಕಡೆ ಈ ಕಡೆ ಬಂದು ಮಧ್ಯದಲ್ಲಿ ಕರಿಮಣಿ ಒಂದೇ ಒಂದು ಹಾಕಿರೋದ್ರಿಂದ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಮತ್ತು ಇದ್ರ ಮೇಲೆ ಯಾವುದೇ ದೇವರಿಲ್ಲ. ಸೊ ಹಾಗಾಗಿ ಎಲ್ಲರೂ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಕೂಡ ಹಾಕೋಬೋದು. ಡಬಲ್ ಲೈನ್ ಚೈನು ಸ್ನೇಹಿತರೆ. ಕ್ವಾಲಿಟಿ ಅಂತೂ ಮಸ್ತಾಗಿದೆ. ಇದು ಅನ್ಬ್ರೇಕೇಬಲ್ ಅಂತಲೇ ಹೇಳ್ತಾರೆ, ಯಾಕೆಂದರೆ ಸ್ಟ್ರಾಂಗ್ ಚೈನ್ ಇದೆ ಅಂತಲೇ ಹೇಳ್ಬೋದು. 30 ಇಂಚಸ್ ಬರುತ್ತೆ ಸ್ನೇಹಿತರೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ರೇಟ್ ಎಷ್ಟು ಅಂದರೆ ಇದು ಒಂದು ಆಫರ್ ರೇಟಲ್ಲಿ ಜಸ್ಟ್ 900ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಒನ್ ಇಯರ್ ವಾರಂಟಿ ಕೂಡ ಸಿಗುತ್ತೆ. ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಕೂಡ ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ 2 ಗ್ರಾಮ್ ಗೋಲ್ಡ್ ನೆಕ್ಲೆಸ್ನ ತೊಗೊಂಬಂದಿದ್ದೀನಿ. ಎಸ್ ಸ್ನೇಹಿತರೆ, ಡಾರ್ಕ್ ಗ್ರೀನ್ದು ಒಂದು ಪೆಂಡೆಂಟ್ ಇರುವಂತಹ ಒಂದು ನೆಕ್ಲೆಸ್ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಆಲ್ಮೋಸ್ಟ್ ನಾಲ್ಕು ಲೇಯರ್ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಮೇಲ್ಗಡೆ ಬಂದು ಮಿಡ್ಲಲ್ಲಿ ಬಿಗ್ ಒಂದು ಗ್ರೀನ್ ಸ್ಟೋನನ್ನು ಹಾಕಿ ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಎಲ್ಲಾನು ಪುಷ್ ಅಪ್ ಟೈಪು ಸ್ನೇಹಿತರೆ, ಥ್ರೆಡ್ ಟೈಪ್ ಅಲ್ಲ. ಮತ್ತು ಈ ಒಂದು ಚೈನ್, ಇದಕ್ಕೆ ಹಾಕಿರುವಂತಹ ಒಂದು ಎಕ್ಸ್ಟ್ರಾ ಚೈನ್ ಏನಿದೆ, ಈ ಚೈನು ಅಷ್ಟೇ ಸ್ನೇಹಿತರೆ, ಹೆವಿ ಕ್ವಾಲಿಟಿದು. ತೋರಿಸ್ತಾ ಇದ್ದೀನಿ ನೋಡಿ. ಹೆಂಗೆ ಮುರಿರಿ, ಡ್ಯಾಮೇಜ್ ಆಗೋದಿಲ್ಲ. ಹೆವಿ ಕ್ವಾಲಿಟಿ ಇದೆ.
ಇದಕ್ಕೆ ಎಕ್ಸ್ಟ್ರಾ ದಾರಾನು ಬ್ಯಾಕ್ ಸೈಡ್ಗೆ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಮಸ್ತಾಗಿದೆ. 2 ಇಯರ್ಸ್ ವಾರಂಟಿ ಇದೆ with all over Karnataka free shipping. Cash on delivery ಸಿಗೋದಿಲ್ಲ ಸ್ನೇಹಿತರೆ. ರೇಟ್ ಎಷ್ಟು ಅಂತ ಕೇಳೋದ್ರೆ ಜಸ್ಟ್ 400ಗೆ ಕೊಡ್ತಾ ಇದ್ದೀವಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಒಂದು ಚೈನಾ ಪ್ಲೇಟಲ್ಲೇ ಡಿಫ್ರೆಂಟ್ ಡಿಸೈನ್ನ ತಗೊಂಡಿದ್ದೀನಿ. ವಿತ್ ಹ್ಯಾಂಡಲ್ ಥರ ಇರುವಂಥದ್ದು. ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ. ಇದು ಒಂದು ಪೀಸ್ ಅಲ್ಲ ಸ್ನೇಹಿತರೆ, ಮೂರು ಪೀಸು. 1, 2, 3, ಮೂರು ಪೀಸ್ ಇದೆ. ಎಷ್ಟೆಷ್ಟು ಇಂಚ್ ಇದೆ ಅಂತ ಹೇಳಿದ್ರೆ ನೋಡಿ, ಇದು 6 ಇಂಚ್ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಮೆಟಲ್ಲು ಸ್ನೇಹಿತರೆ, ಪ್ಲಾಸ್ಟಿಕ್ ಅಲ್ಲ, ಮತ್ತೆ ಹೇಳ್ತಾ ಇದ್ದೀನಿ, ಇದು ಮೆಟಲ್ಲು. ಇದು ಬಂದು 8 ಇಂಚ್ ಇದೆ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, 8 ಇಂಚ್ ಇದೆ. ಇದು 10 ಇಂಚ್ ಇದೆ ಸ್ನೇಹಿತರೆ. ಟೋಟಲ್ಲು ಮೂರು ಸೆಟ್ ಆಫ್ 3, ಒಂದೊಂದು ಸಿಂಗಲ್ ಸಿಂಗಲ್ ಕೊಡೋದಿಲ್ಲ, 3 ಸೆಟ್ಸ್. ಕ್ವಾಲಿಟಿನೂ ಚೆನ್ನಾಗಿದೆ, ಬಟ್ ಕೆಳಗಡೆ ಮಿಡ್ಲ್ ಸ್ಟ್ಯಾಂಡ್ ಇಲ್ಲ ಸ್ನೇಹಿತರೆ, ಅಷ್ಟೇ. ಅದನ್ನು ಬಿಟ್ಟರೆ ಮಿಕ್ಕಿದೆಲ್ಲನೂ ಸೂಪರ್ ಆಗಿದೆ ನೋಡಿ. ಹ್ಯಾಂಡ್ಲ್ ಇರೋದ್ರಿಂದ ಲುಕ್ ಅಂತೂ ಮಸ್ತಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. 6, 8, 10, 3 ಪ್ಲೇಟ್ಸ್ ಬರುತ್ತೆ ಸ್ನೇಹಿತರೆ. ರೇಟ್ ಕೇಳೋದಾದರೆ just 1000 rupees, all over Karnataka free shipping, cash on delivery ಇಲ್ಲ ಸ್ನೇಹಿತರೆ. ಇದರಲ್ಲಿ ಗೋಲ್ಡ್ ಮಾತ್ರ ಇದೆ, ಸಿಲ್ವರ್ ಸಿಗೋದಿಲ್ಲ. ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ, ಇವತ್ತು ಜರ್ಮನ್ ಸಿಲ್ವರಲ್ಲಿ ಆ್ಯಂಟಿಕ್ ಒಂದು ಹುರುಳಿ ತಂದಿದ್ದೀನಿ. ತುಂಬ ದೊಡ್ಡದು, ಆಲ್ಮೋಸ್ಟ್ 15 ಇಂಚ್ ದೊಡ್ಡದಿದೆ. ಇದರಲ್ಲಿ 12 ಇಂಚಿಂದ ಬೇಕಂದ್ರೂ ಸಿಗುತ್ತೆ, 8 ಇಂಚಿಂದ ಬೇಕಂದ್ರೂ ಸಿಗುತ್ತೆ, 10 ಇಂಚಿಂದ ಬೇಕಂದ್ರೂ ಸಿಗುತ್ತೆ. ಇದು ಆ್ಯಂಟಿಕ್ ಸ್ನೇಹಿತರೆ, ಎಷ್ಟೇ ವರ್ಷ ಆದರೂ ಕೂಡ ಹೀಗೆ ಇರುತ್ತೆ. ವರ್ಕ್ಮೆನ್ಶಿಪ್ ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಿ ವರ್ಕ್ಮೆನ್ಶಿಪ್ ಮಾಡಿದ್ದಾರೆ. ಮತ್ತು ಒಳಗಡೆನೂ ನೋಡ್ತಾ ಇರ್ಬೋದು, ತುಂಬ ವರ್ಕ್ ನಡೆದಿದೆ. ಇದಕ್ಕೆ ಬೆಳ್ಳಿ ಪಾಲಿಶ್ ಮಾಡಿರೋದ್ರಿಂದ ಹೈಲೈಟಾಗಿ ಕಾಣಿಸುತ್ತೆ. ನೀವು ಆರಾಮಾಗಿ ವಾಟ್ರಲ್ಲಿ ನೀರಲ್ಲಿ ತೊಳಿಬಹುದು. ಹಾಗೆ ನೀರು ಹಾಕ್ಬಿಟ್ಟು ಮೇಲ್ಗಡೆ ಹೂವು ಇಟ್ಬಿಟ್ರಂತೂ ಸಖತ್ತಾಗಿ ಕಾಣಿಸುತ್ತೆ. ಸಾಕಷ್ಟು ಮನೆಗಳಲ್ಲಿ ನೀವು ನೋಡಿರ್ಬೋದು, ಇದಕ್ಕೆ ಕಾಯಿನನ್ನು ತುಂಬಿಡ್ತಾರೆ. ಸೊ ಈ ರೀತಿಯಲ್ಲಿ ಸಾಕಷ್ಟು ಮಲ್ಟಿಪರ್ಪಸ್ಗೆ ಯೂಸ್ ಆಗುತ್ತೆ. ಮತ್ತು ವೆಯ್ಟು ಅಷ್ಟೇ ಮಸ್ತ್ ಇದೆ, ನೋಡ್ತಾ ಇರ್ಬೋದು. 1 kg 310 gram ಬರುತ್ತೆ. 15 ಇಂಚಸ್ ಇದಿದೆ, ವಿಡ್ತಿದೆ, ಸಖತ್ತಾಗಿದೆ ಸ್ನೇಹಿತರೆ. ಮತ್ತು ಇದು ಪ್ಯೂರ್ ಜರ್ಮನ್ ಸಿಲ್ವರ್. ನೀವು ಬೇಕಂದರೆ ಎಲ್ಲಿ ಬೇಕಾದರೂ ಹೋಗಿ ಚೆಕ್ ಮಾಡಿಸ್ಕೋಬೋದು ಸ್ನೇಹಿತರೆ. ಮತ್ತು ರೇಟ್ ಎಷ್ಟು ಅಂತ ಕೇಳೋದಾದರೆ ಜಸ್ಟ್ 11,000 ರುಪೀಸ್ಗೆ ಸಿಗ್ತಾ ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕೆಂದರೆ ಇದೆಲ್ಲನೂ ಗ್ರಾಮ್ಗೆ 10 ರೂಪಾಯಿ 12 ರೂಪಾಯಿ ಮಾರ್ತಾ ಇದ್ದಾರೆ. ನಾವು ಜಸ್ಟ್ 8 ರೂಪಾಯಿಗೆ ಗ್ರಾಮ್ಗೆ ಕೊಡ್ತಾ ಇದ್ದೀವಿ. ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ, 490 ಗ್ರಾಮ್ಸ್ದು 12 ಇಂಚಸ್ ಪ್ಲೇಟ್ ತಟ್ಟೆಯನ್ನು ತೊಗೊಂಡಿನಿ. ಗಟ್ಟಿ ತಟ್ಟೆ ಸ್ನೇಹಿತರೆ, ವಿತ್ ಸ್ಟ್ಯಾಂಡ್ ಇದೆ. ನೋಡ್ತಾ ಇದ್ದೀರಲ್ಲ, ವಿತ್ ಸ್ಟ್ಯಾಂಡ್ ಇರೋದ್ರಿಂದ ವೆಯ್ಟು ಚೆನ್ನಾಗಿದೆ. ಯಾವಾಗಲೂ ಅಷ್ಟೇ ಈ ಥರ ವೆಯ್ಟ್ ಇರೋವಂಥ ತಟ್ಟೆಗಳನ್ನು ನೀವು ತೊಗೊಂಡ್ರೆ ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ. ಇದು ಅಂದರೆ ದೇವ್ರದ್ದು ಪೂಜೆ ಮಾಡೋದಕ್ಕಿರಬಹುದು, ಯಾಕೆಂದರೆ ಬ್ಯಾಕ್ ಸೈಡ್ ಸ್ಕ್ರ್ಯಾಚಸ್ ಆಗಲ್ಲ ನಿಮಗೆ ಈ ಸ್ಟ್ಯಾಂಡ್ ಇರೋದ್ರಿಂದ. ಮತ್ತು ಯಾರಾದರೂ ಕಾಲಿಟ್ಬಿಟ್ಟು ನಿಂತ್ಕೊಂಡ್ರು ಕೂಡ ಏನೂ ಆಗಲ್ಲ, ಅಷ್ಟು ಹೈ ಹೈ ಕ್ವಾಲಿಟಿ ಇದೆ. ಅದಕ್ಕಿಂತ ಹೆಚ್ಚಾಗಿ ಹೆವಿ ಇದೆ. ಸೊ ಹಂಗಾಗಿ ತುಂಬಾ ಚೆನ್ನಾಗಿರುತ್ತೆ. ಇದು ಪ್ಯೂರ್ ಜರ್ಮನ್ ಸಿಲ್ವರ್ ಸ್ನೇಹಿತರೆ. ಎಲ್ಲಿ ಬೇಕಾದರೂ ಹೋಗಿ ಚೆಕ್ ಮಾಡಿಸ್ಕೋಬೋದು, ಜರ್ಮನ್ ಸಿಲ್ವರ್ ಅಲ್ಲ ಅಂತ ನಿಮಗೆ ಡೌಟ್ ಇದ್ದರೆ. ಸೊ ಅಷ್ಟು ನಾವು ಗ್ಯಾರಂಟಿ ಕೊಡ್ತೀವಿ. ಸೊ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಇದೆಲ್ಲನೂ ಕೂಡ ನಾರ್ಮಲ್ ಅಂಗಡಿಗಳಲ್ಲಿ ನಿಮಗೆ ಏನಂತಾರೆ, ಕೋಟೆಟ್ ಕೊಟ್ಬಿಟ್ಟು ಜರ್ಮನ್ ಸಿಲ್ವರ್ ಅಂತ ಯಾಮರ್ಸ್ಬಿಡ್ತಾರೆ. ರೇಟ್ ಕೇಳೋದಾದರೆ ಆಲ್ಮೋಸ್ಟ್ 4000 ಆಗುತ್ತೆ. With all over Karnataka free shipping ಕೊಡ್ತೀವಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ. ಬೇಕಂದರೆ ನಮ್ಮ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು 440 ಗ್ರಾಮ್ಸ್ದು 12 ಇಂಚಸ್ದು ಟ್ರೇಯನ್ನು ತೊಗೊಬಂದಿದ್ದೀನಿ. ಟ್ರೇ, ತಟ್ಟೆ ಅಥವಾ ಉರುಳಿ ಯಾವ ಥರನಾದರೂ ಕರಿಬೋದು. ತುಂಬಾ ಚೆನ್ನಾಗಿದೆ. ವರ್ಕ್ಮೆನ್ಶಿಪ್ ನೋಡ್ತಾ ಇದ್ದೀರಲ್ಲ, ಒಳಗಡೆ ಅಂತೂ ಸಖತ್ ವರ್ಕ್ ನಡೆದಿದೆ. ಒಂಥರ ಯಾವ ಥರ ಇದೆ ಅಂದರೆ, ಸುದರ್ಶನ ಚಕ್ರನೇ ಹಾಕಿರೋ ಥರ ಕಾಣಿಸುತ್ತೆ. ಸಖತ್ತಾಗಿದೆ ನೋಡಿ, ಬೊಂಬಾಟಾಗಿದೆ. ಕ್ವಾಲಿಟಿ ಅಂತೂ ಅಮೇಝಿಂಗ್. ಇದು ಪ್ಯೂರ್ ಜರ್ಮನ್ ಸಿಲ್ವರು. ನೀವು ಎಲ್ಲಿ ಬೇಕಾದರೂ ಹೋಗಿ ಚೆಕ್ ಮಾಡಿಸ್ಕೋಬೋದು ಸ್ನೇಹಿತರೆ. ನೋಡ್ತಾ ಇದ್ರಲ್ಲ, ಕೆಳಗಡೆ ಎಲಿಫೆಂಟ್ ಸ್ಟ್ಯಾಂಡನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ಕಳಸ ಇಡೋದಕ್ಕೆ ಮತ್ತು ಹೂವು ಇಡೋದಕ್ಕೆ, ಏನು ಮಲ್ಟಿಪರ್ಪಸ್ಗೆ ಯೂಸ್ ಮಾಡ್ಬೋದು. ಸೊ ಇದು 10 ಇಂಚ್ ಇದೆ, 440 ಗ್ರಾಮ್ಸ್ ಇದೆ. ರೇಟ್ ಎಷ್ಟಪ್ಪ ಅಂತ ಕೇಳೋದಾದರೆ 3700 with all over Karnataka free shipping ಸಿಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ನೀವು ಬೇಕಂದ್ರೆ ನಾವು ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ಬೋದು. 5% ಡಿಸ್ಕೌಂಟ್ ಕೂಡ ಇದೆ. ನಾವು ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆ ಕಡೆ ಈ ಕಡೆ ಲಕ್ಷ್ಮಿ ಪಕ್ಕ ಇಡೋದಕ್ಕೆ ದಿಂಬುಗಳನ್ನು ತಗೊಬಂದಿದ್ದೀನಿ. ದಿಂಬುಗಳನ್ನು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಇದು ಗ್ರೀನ್ ಮತ್ತು ಯೆಲ್ಲೋ ಕಲರ್, ಎರಡು ಕಲರಲ್ಲಿ ಬಂದಿದೆ ನೋಡಿ. ಸಖತ್ತಾಗಿ ವರ್ಕ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಎರಡು ಬರುತ್ತೆ, ಇದು ಜೊತೆ ಬರುತ್ತೆ ನೋಡಿ. ಜೊತೆ ಸಿಗುತ್ತೆ, ಸಿಂಗಲ್ ಸಿಂಗಲ್ ಸಿಗಲ್ಲ. ಒಂದು ಜೊತೆ ತಗೋಬೇಕಾಗತ್ತೆ. ಇದು ಯೆಲ್ಲೋ ಕಲರ್ ಇದೆ ಮತ್ತು ಗ್ರೀನ್ ಕಲರ್ ಇದೆ. ಇದು ಡಾರ್ಕ್ ಗ್ರೀನ್, ಎರಡು ಕಲರಲ್ಲಿ ಬರುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ 800 ರುಪೀಸ್ಗೆ ಸಿಗುತ್ತೆ. With all over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ಇದನ್ನು ದೇವ್ರ ಮುಂದೆ ಇಟ್ಟರೆ ಆ ಕಡೆ ಈ ಕಡೆ ದಿಂಬ್ ಥರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಏನಂದರೆ ಈ ಬಾಳೆ ದಿಂಡನ್ನು ಇಡುವಂಥ ಸ್ಟ್ಯಾಂಡನ್ನು ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ. ವರ್ಕ್ಮೆನ್ಶಿಪ್ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇದಕ್ಕೆ ಬಂದು ಏನು ಮೇಲ್ಗಡೆ ಒಂದು ಡಿಸೈನನ್ನು ಕೂಡ ಅಂಟಿಸಿದ್ದಾರೆ. ಮತ್ತು ನೋಡಿ, ಈ ಕಡೆನೂ ಹಾಕಿದ್ದಾರೆ ಮತ್ತು ಈ ಕಡೆನೂ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಎರಡು ಕಲರಲ್ಲಿ ಬರುತ್ತೆ ಸ್ನೇಹಿತರೆ. ಇದು ಬಂದು ಕಾಪರ್ ಕಲರ್ ಆದರೆ ಇದು ಬಂದು ಸಿಲ್ವರ್ ಕಲರು, ಎರಡು ಕಲರಲ್ಲಿ ಬಂದಿದೆ. ಸೊ ತುಂಬ ಕಡಿಮೆ ಸ್ಟಾಕ್ ಇದೆ ಸ್ನೇಹಿತರೆ. ಇದು ಸಿಂಗಲ್ ಪೀಸ್ ಅಲ್ಲ ಸ್ನೇಹಿತರೆ, ಜೊತೆ ಬರುತ್ತೆ. ಅಂದರೆ ಎರಡು ಆ ಕಡೆ ಈ ಕಡೆ ಬಾಳೆ ದಿಂಡು ಇಡೋದಕ್ಕೆ. ಮತ್ತು ಇದನ್ನು ಆರಾಮಾಗಿ ಬಾಳೆ ದಿಂಡನ್ನು ಇಟ್ಬಿಟ್ಟು ವೆಯ್ಟನ್ನು ಕೂಡ ತಡೆಯುತ್ತೆ ನೋಡಿ. ಗಟ್ಟಿ ಇದೆ, ಚೆನ್ನಾಗಿದೆ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು.
ಮತ್ತು ಇದನ್ನು ರೇಟ್ ಕೇಳೋದಾದರೆ just ₹2000 with all over Karnataka free shipping ಸಿಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ಲಾಂಗ್ ಕ್ರಿಸ್ಟಲ್ ನೆಕ್ಲೆಸ್ನ ತೊಗೊಂಡಿದ್ದೀನಿ. ಪೆಂಡೆಂಟ್ನ ನೋಡ್ತಾ ಇರ್ಬೋದು. ಈ ಪೆಂಡೆಂಟ್ಗೆ ಎಲ್ಲರೂ ಫಿದಾ ಆಗ್ಬಿಡ್ತೀರ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ಕೆಳಗಡೆ ಲೈಟ್ ಗ್ರೀನ್ ಮಿಂಟ್ ಕಲರ್ದು ಒಂದು ಸ್ಟೋನ್ಗಳನ್ನು ಹಾಕಿ ಸುತ್ತಲೂ ಪರ್ಲ್ನ ಗೆಜ್ಜೆ ಟೈಪ್ ಹಾಕಿದ್ದಾರೆ. ಮಸ್ತಾಗಿದೆ ಸ್ನೇಹಿತರೆ, ಕ್ವಾಲಿಟಿ ಮಾತ್ರ ಅಮೇಝಿಂಗ್ ಅಂತ ಹೇಳ್ಬೋದು. ಇದೆಲ್ಲ ನಾನು ಹೇಳಿದ್ನಲ್ಲ, ಮಜಾಕ್ ಒಂದು ಪೆಂಡೆಂಟ್ ಅಂತಲೇ ಹೇಳ್ತೀವಿ. ಮತ್ತು ಇದಕ್ಕೆ 10 ಲೇಯರ್ಸ್ದು ಕ್ರಿಸ್ಟಲ್ ಬಿಟ್ಸ್ನ ಹಾಕಿದ್ದಾರೆ. ಮತ್ತು ಮಧ್ಯ ಮಧ್ಯ ಮೋಪ್ಗಳನ್ನು ಹಾಕ್ಕೊಂಡೋಗಿದ್ದಾರೆ. ಮೋಪ್ಗಳನ್ನು ನೋಡ್ತಾ ಇರ್ಬೋದು, ಅದು ಅಷ್ಟೇ ಮಸ್ತಾಗಿದೆ ಅಂತ ಹೇಳ್ಬೋದು. ಕ್ವಾಲಿಟಿ ಮಾತ್ರ ಬೊಂಬಾಟಾಗಿದೆ ನೋಡಿ. ನಂತರ length of the chain almost 32 inches ಬರುತ್ತೆ ಅಂತ ಹೇಳ್ಬೋದು. ಮತ್ತು ಅದಕ್ಕೆ ಜುಮ್ಕಾ ಕೂಡ ಕೊಟ್ಟಿದ್ದಾರೆ. ಇವೆಲ್ಲನೂ ಪುಷಪ್ ಟೈಪು ಸ್ನೇಹಿತರೆ, ಜುಮ್ಕಾ ಥ್ರೆಡ್ ಟೈಪ್ ಇರೋದಿಲ್ಲ. ದಾರಕ್ಕೆ ಥ್ರೆಡ್ಡನ್ನು ಕೂಡ ಉದ್ದವಾದಂಥ ಥ್ರೆಡ್ ಕೊಟ್ಟಿದ್ದಾರೆ. ನೀವು ಎಷ್ಟುದ್ದ ಚಿಕ್ಕ ಬೇಕಾದರೂ ಮಾಡ್ಕೋಬೋದು. ಇದರ ಒಂದು ರೇಟ್ ಕೇಳೋದಾದರೆ ಜಸ್ಟ್ 1600ಗೆ with all over Karnataka free shipping ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ 2 ಗ್ರಾಮ್ ಗೋಲ್ಡು ಒಂದು ಚೋಕರ್ ಕಮ್ ನೆಕ್ಲೆಸ್ನ ತಗೊಂಬಂದಿನಿ. ಸಖತ್ತಾಗಿದೆ, ಬ್ಯೂಟಿಫುಲ್ ಆಗಿದೆ, ಸಿಂಪಲ್ ಆಗಿದೆ, ಬಟ್ ಸಖತ್ ಎಲಿಗೆಂಟ್ ಆಗಿದೆ ಅಂತ ಹೇಳ್ಬೋದು. ಪೆಂಡೆಂಟ್ಗೆ ಎಲ್ಲರೂ ಫಿದಾ ಆಗ್ಬಿಡ್ತೀರಾ, ಅಷ್ಟು ಚೆನ್ನಾಗಿದೆ. ಕ್ರೀಮಿಶ್ ಪರ್ಲ್ಗಳನ್ನು ಹಾಕಿದ್ದಾರೆ. ಆ ನಂತರ ನೋಡ್ತಾ ಇದ್ದೀರಲ್ಲ, ವೈಟ್ ಸ್ಟೋನ್ಗಳು ಆಲ್ಮೋಸ್ಟ್ 5 ಲೇಯರ್ ವೈಟ್ ಸ್ಟೋನ್ ಹಾಕಿ ಮಿಡ್ಲಲ್ಲಿ ಪಿಂಕ್ ಸ್ಟೋನ್ ಹಾಕಿದ್ದಾರೆ. ಯಾವ ಥರ ಮಾಡಿದ್ದಾರೆ ಅಂದರೆ ಪೀಕಾಕ್ ಫೆದರ್ನ ಹರಡ್ಕೊಂಡಿರೋ ರೀತಿಯಲ್ಲಿ ಮಾಡಿದ್ದಾರೆ. ನಂತರ ಮೇಲ್ಗಡೆ ಒಂದು ಪೆಂಡೆಂಟನ್ನು ಹಾಕಿ ನೋಡಿ ಚೈನನ್ನು ಕೊಟ್ಟಿದ್ದಾರೆ. ಸ್ನೇಕ್ ಡಿಸೈನ್ ಚೈನ್ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಸಕ್ಕ ಸ್ಮೂತ್ ಆಗಿದೆ. ನಮ್ಮ ಚೈನ್ಗಳೆಲ್ಲನೂ ಕ್ವಾಲಿಟಿಗೇನೆ ಫೇಮಸ್ಸು. ನೀವು ಹೆಂಗಾದ್ರೂ ಮುರೀರಿ ಸ್ನೇಹಿತರೆ, ನೋಡಿ ಹೆಂಗಾದ್ರೂ ಮುರೀರಿ, ಡ್ಯಾಮೇಜ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಮತ್ತು ಬ್ಯಾಕ್ ಸೈಡ್ಗೆ ದಾರಾನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದರೆ ಜಸ್ಟ್ 350ಗೆ with all over Karnataka free shipping ಕೊಡ್ತಾ ಇದ್ದೀವಿ. ಈ ಚಾನ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಕು ಬೇಡಿ. ಮತ್ತು ನಮ್ಮ ವೆಬ್ಸೈಟಲ್ಲಿ as it is 5% discount ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಪಂಚಲೋಹದ ಅಂಜಲಿ ಕಟಿಂಗ್ ಚೈನ್ ಅನ್ನ ಅದರಲ್ಲೂ ಕೂಡ 24 ಇಂಚಸ್ ಅಲ್ಲಿ ತರಿಸಿದ್ದೀನಿ ಸ್ನೇಹಿತರೆ. ಬ್ಯೂಟಿಫುಲ್ ಆಗಿದೆ, 2 ಇಯರ್ಸ್ ವಾರಂಟಿ ಇದೆ, with all over Karnataka free shipping, cash on delivery ಸಿಗೋದಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಇದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಇದೆಲ್ಲ ಚೈನ್ಗಳು ₹1100, 1500 ಈ ರೀತಿಯಲ್ಲಿದೆ ರೇಟು. ನಮ್ಮಲ್ಲೇ 1100 ರುಪೀಸ್ಗಿತ್ತು. ಬಟ್ ಇದು ದೀಸಾ ಫ್ಯಾಷನ್ ಓನ್ ಮ್ಯಾನುಫ್ಯಾಕ್ಚರ್ ಮತ್ತು ವರಮಹಾಲಕ್ಷ್ಮಿ ಹಬ್ಬದ ಆಫರ್ ಆಗಿ ಜಸ್ಟ್ 700ಗೆ 24 ಇಂಚಸ್ದು, ಅದು ಕೂಡ ಗಟ್ಟಿ ಚೈನನ್ನು ಕೊಡ್ತಾ ಇದ್ದೀವಿ. ಸಣ್ಣದು ತೆಳ್ಳಗಿರೋ ಚೈನ್ ಅಲ್ಲ, ಗಟ್ಟಿ ಚೈನು. ಈ ಥರ ಚಾನ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಈ ಥರ ಚೈನ್ಗಳು ಸಿಗೋದೇ ಕಷ್ಟ ನೋಡಿ. ಪೈಪಿಂಗು ಇದೆ, ಸಖತ್ತಾಗಿದೆ, ಕ್ವಾಲಿಟಿ ಮಾತ್ರ ಅಮೇಝಿಂಗ್ ಇದೆ. 2 years warranty. Soap water perfume ಹಾಕಲಿಲ್ಲ ಅಂದರೆ 10 ವರ್ಷ ಅಲ್ಲ 20 ವರ್ಷ ಆದರೂ ಏನೂ ಆಗಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ವೆಬ್ಸೈಟಲ್ಲಿ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ 1 ಗ್ರಾಮ್ ಗೋಲ್ಡ್ ನೆಕ್ಲೆಸ್ನ ತೊಗೊಂಬಂದಿದ್ದೀನಿ. ಈ ಸ್ಟೋನ್ಗಂತೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಸ್ನೇಹಿತರೆ. ಯಾಕೆಂದರೆ ಇದನ್ನ ಮಿಂಟ್ ಸ್ಟೋನ್ ಅಂತಾನೆ ಹೇಳ್ತಾರೆ. ಲೈಟ್ ಗ್ರೀನು ಸಖತ್ತಾಗಿ ಕಾಣಿಸುತ್ತೆ, ಹೈಲೈಟಾಗಿ ಕಾಣಿಸುತ್ತೆ. ಎಲ್ಲ ಸ್ಯಾರಿಗೂ ಮ್ಯಾಚಿಂಗ್ ಆಗುವಂಥ ಕಲರ್ ಅಂತ ಹೇಳ್ಬೋದು. ಯಾಕೆಂದರೆ ಡಾರ್ಕ್ ಗ್ರೀನ್ ಇದ್ದರೆ ಸ್ಯಾರಿ ಕೂಡ ಮ್ಯಾಚ್ ಆಗುತ್ತೆ, ಪಿಂಕಿಗೆ ಮ್ಯಾಚ್ ಆಗುತ್ತೆ, ವೈಟ್ ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುವಂತಹ ಒಂದು ಲೈಟ್ ಕಲರ್ಗಳು ಸ್ನೇಹಿತರೆ. ಇದರ ಒಂದು ಡಿಸೈನನ್ನು ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಕ್ರೀಮಿಶ್ ಪರ್ಲನ್ನು ಹಾಕಿದ್ದಾರೆ. ಮತ್ತೆ ಒಂದೇ ಸಾರಿ ಎರಡೆರಡು ಸ್ಟೋನನ್ನು, ಮೇಲ್ಗಡೆ ಒಂದು ಸ್ಟೋನ್, ಕೆಳಗಡೆ ಸ್ಟೋನ್ ಅನ್ನ ಎರಡು ಲೈನ್ ಒಂದೇ ಲೈನಲ್ಲಿ ಮಾಡಿದ್ದಾರೆ. ಸಖತ್ತಾಗಿ ಮಾಡಿದ್ದಾರೆ. ಆ ನಂತರ ಓವಲ್ ಶೇಪಲ್ಲಿ ಮಾಡಿದ್ದಾರೆ ಇದನ್ನ. ನಂತರ ಓವಲ್ ಶೇಪ್ದು ಗ್ರೀನ್ ಸ್ಟೋನ್ ದಪ್ಪದ ಹಾಕಿ ಅದ್ರ ಸುತ್ತಲೂ ಕೂಡ ಒಂದು ವೈಟ್ ಸ್ಟೋನಲ್ಲಿ ಡಿಸೈನ್ ಮಾಡಿದ್ದಾರೆ. ಮತ್ತೆ ಇದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ ನೋಡಿ. ಆ ಪೆಂಡೆಂಟ್ ಎಷ್ಟಾಗಲ ಇದೆಯೋ ಅಷ್ಟೇ ಅಗಲ ಇಯರಿಂಗ್ಸು, ದೊಡ್ಡದಿದೆ, ಪುಷಪ್ ಟೈಪ್ ಇದೆ ಇಯರಿಂಗ್ಸು. ಮತ್ತು ಇನ್ನು ಚೈನು ಸಖತ್ತಾಗಿದೆ. ಈ ಚೈನ್ಗೆ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದರೆ ಜಸ್ಟ್ 600ಗೆ ಕೊಡ್ತಾ ಇದ್ದೀವಿ, with all over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಬ್ಯೂಟಿಫುಲ್ ಆಗಿರುವಂಥ ಫಸ್ಟ್ ಕ್ವಾಲಿಟಿ ನೆಕ್ಲೆಸ್ನ ತೊಗೊಂಬಂದಿನಿ. ನೋಡ್ತಾ ಇರ್ಬೋದು, ಸ್ಟೋನ್ಗಳೆಲ್ಲನೂ ಮಿರ ಮಿರ ಅಂತ ಮಿಂಚ್ತಾ ಇದ್ದಾವೆ. ಆ ಒಂದು ಡಿಸೈನ್ಗೆ ಎಲ್ಲರೂ ಕೂಡ ಫಿದಾ ಆಗ್ಬಿಡ್ಬೇಕು ಸ್ನೇಹಿತರೆ. ಇದೆಲ್ಲಾನು ಒರಿಜಿನಲ್ ಏಡಿ ಸ್ಟೋನ್ಸು. ಸೊ ಹಂಗಾಗಿ ಶೈನಿಂಗ್ ನೋಡ್ತಾ ಇರ್ಬೋದು, ಮಿರ ಮಿರ ಅಂತ ಮಿಂಚ್ತಾ ಇದೆ. 1 ಗ್ರಾಮ್ ಗೋಲ್ಡ್ ಅಲ್ಲಿ ಮಾಡಿಸಿದೀವಿ. ಮತ್ತೆ ಲೆಂತ್ ಆಫ್ the chain ಕೂಡ ಸಖತ್ತಾಗಿದೆ ನೆಕ್ಲೆಸ್ದು. ನೋಡಿ, ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಪಿಂಕ್, ಗ್ರೀನ್ ಮತ್ತೆ ವೈಟ್ ಸ್ಟೋನು ಸಖತ್ತಾಗಿದೆ ಅಲ್ಲ, ಬೊಂಬಾಟಾಗಿದೆ ನೋಡಿ. ಉದ್ದಕ್ಕೂ ಆಲ್ಮೋಸ್ಟ್ ಒಂದು 25 ರೌಂಡ್ ಚೈನ್ ಅಂತಾನೆ ಹೇಳ್ಬೋದು. ತುಂಬ ಅಂದರೆ ತುಂಬಾ ಕ್ಲೀನಾಗಿ ಒಂದೊಂದು ಸ್ಟೋನನ್ನು ನೋಡಿ ನೋಡಿ ನೋಡಿನೇ ವರ್ಕ್ಮೆನ್ಶಿಪ್ ಮಾಡಿದ್ದಾರೆ. ಸಖತ್ತಾಗಿದೆ. ಇದಕ್ಕೆ ಎಕ್ಸ್ಟ್ರಾ ಚೈನನ್ನು ಕೊಡ್ತಾ ಇದ್ದೀವಿ. ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟು ಸ್ನೇಹಿತರೆ. ಇದರ ಒಂದು ವಾರಂಟಿ ಕೇಳೋದಾದರೆ 2 ಇಯರ್ಸ್ ಆಗುತ್ತೆ, 2 ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping, cash on delivery ಇಲ್ಲ. 850 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಮತ್ತು ನಮ್ಮ ವೆಬ್ಸೈಟಲ್ಲಿ 5% ಡಿಸ್ಕೌಂಟ್ ಕೂಡ ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂಥ ಫೇಮಸ್ ಒಂದು ಲಾಂಗ್ ಸೆಟ್ನ ಹಾಕ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ ಪೆಂಡೆಂಟ್ ಅಂತೂ, ಸಿಕ್ಕಾಪಟ್ಟೆ ಫೇಮಸ್ ಪೆಂಡೆಂಟ್ ಅಂತ ಹೇಳ್ಬೋದು. ನೋಡಿ, ಅದಕ್ಕೆ ಕರಿಮಣಿ ಚೈನನ್ನು ಹಾಕಿದ್ದೀವಿ. ಎಸ್, ಎಕ್ಸಾಕ್ಟ್ 30 ಇಂಚಸ್ ಇರುತ್ತೆ. ಇದೆಲ್ಲ ಓವರ್ ಆಲ್ ರಾಣಿ ಗೋಲ್ಡ್ದು ಬ್ರ್ಯಾಂಡೆಡ್ ಒಂದು ಸರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ. Water proof design with earrings ಬರ್ತಾ ಇದೆ. ಇಯರಿಂಗ್ಸು ನೋಡ್ತಾ ಇದ್ದೀರಲ್ಲ, ಬೊಂಬಾಟಾಗಿದೆ. ಥ್ರೆಡ್ ಟೈಪ್ ಇದೆ. ಓವರ್ ಆಲ್ ಎಲ್ಲನೂ ಕೂಡ ಚಿನ್ನದ ಥರನೇ ಕಾಣಿಸುತ್ತೆ. ಅದರಲ್ಲೂ ಈ ರಾಣಿ ಗೋಲ್ಡ್ದು ಅಂತ ಹೇಳಿದ್ರೆ ಕಸ್ಟಮರ್ ಅಂತೂ ತುಂಬಾನೇ ಇಷ್ಟಪಡ್ತಾರೆ. ಯಾಕೆಂದರೆ ರಾಣಿ ಗೋಲ್ಡು ಬ್ರ್ಯಾಂಡು ಅದರ ಕ್ವಾಲಿಟಿಗೇನೆ ಫೇಮಸ್ ಅಂತ ಹೇಳ್ಬೋದು. ಮತ್ತು ವಿತ್ ಇಯರಿಂಗ್ಸು, ಪೆಂಡೆಂಟು, ಚೈನು ಅಂದರೆ ಕೇಳಬೇಕಾ ಸ್ನೇಹಿತರೆ? ಇದೆಲ್ಲನೂ ಕೂಡ ಸೋಪ್ ವಾಟ್ರಿಗೆ ಹಾಕ್ಲಿಲ್ಲ ಅಂತ ಹೇಳಿದ್ರೆ, ಪರ್ಫ್ಯೂಮ್ಗೆ ಹಾಕ್ಲಿಲ್ಲ ಅಂದರೆ ಎಷ್ಟು ವರ್ಷ ಬೇಕಾದರೂ ಬಾಳಿಕೆ ಬರುತ್ತೆ ಸ್ನೇಹಿತರೆ.
ರೇಟ್ ಎಷ್ಟು ಅಂತೀರಾ? ಜಸ್ಟ್ ಜಸ್ಟ್ 1100 ರೂಪಾಯಿ, ₹1100 full set ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ನೋಡ್ತಾ ಇದ್ದೀರಲ್ಲ, ನಾನು ಸಿಲ್ವರ್ ಕಲರಲ್ಲಿ ಮತ್ತು ಗೋಲ್ಡ್ ಕಲರ್ ಎರಡು ಕಲರಲ್ಲೂ ಕೂಡ ಚೈನಾ ಪ್ಲೇಟ್ಸ್ನ ತರಿಸಿದ್ದೀನಿ. ಈ ಸಾರಿ ತರಿಸಿರೋದೇನೆಂದರೆ ಲೈಟ್ ವೆಯ್ಟ್ ಸ್ನೇಹಿತರೆ. ಯಾಕೆಂದರೆ ತುಂಬ ಜನ ಕಸ್ಟಮರ್ ಏನು ಕೇಳ್ತಿದ್ರಿ ಅಂದರೆ, ಸರ್, ನಮಗೆ ಸ್ವಲ್ಪ ಕಡಿಮೆ ರೇಟಲ್ಲಿ ಬೇಕು ಅಂತಿದ್ರಿ. ಸೊ ಹಾಗಾಗಿ ಲೈಟ್ ವೆಯ್ಟಲ್ಲಿ ತರಿಸಿದ್ದೀವಿ. ಬಟ್ ಆದರೆ ಡಿಸೈನ್ಗಳ ಹತ್ರ ಮಾತ್ರ ಮಸ್ತಾಗಿದೆ. ಹಂಗನ್ಬಿಟ್ಟು ಸೇಮ್ ಡಿಸೈನ್ ಬೇಕು ಅಂತ ದಯವಿಟ್ಟು ಕೇಳಬೇಡಿ. ಬಟ್ ಎಲ್ಲನೂ ಹಸು ಕರುನೆ ಪಿಚ್ವಾಯಿ ಪ್ರಿಂಟ್ ಆಗಿದೆ, ಬೊಂಬಾಟ್ ಆಗಿದೆ. 6 ಇಂಚಸ್ ಮತ್ತು 8 ಇಂಚಸ್ ಎರಡು ಪ್ಲೇಟು ಸಿಗುತ್ತೆ. ಸಪ್ರೇಟ್ ಸಪ್ರೇಟ್ ಕೊಡೋದಿಲ್ಲ ಸ್ನೇಹಿತರೆ, ಎರಡು ಪ್ಲೇಟು. ಯಾಕೆಂದರೆ ರೇಟ್ ಕಡಿಮೆ ಇದೆ, ತುಂಬ ಜಾಸ್ತಿ ಇಲ್ಲ, ರೇಟು ತುಂಬ ಕಮ್ಮಿ ಇದೆ. ನೋಡಿ, ಇದರಲ್ಲಿ ಗೋಲ್ಡ್ ಬೇಕಂದ್ರೂ ಕೂಡ ಗೋಲ್ಡ್ ಸಿಗುತ್ತೆ. ಗೋಲ್ಡ್ ಕಲರ್ಗೆ ಎರಡು ಪೀಸು, 6 ಇಂಚಸ್ 8 ಇಂಚಸ್ ಎರಡು ಪೀಸು ಸೇರಿ just ₹600 with all over Karnataka free shipping ಸಿಗುತ್ತೆ. ಇಲ್ಲ, ಸಿಲ್ವರ್ ಕಲರಲ್ಲಿ ತೊಗೊಳ್ತೀನಿ ಅಂತ ಹೇಳಿದ್ರೆ ಎರಡು ಪೀಸ್ ಸೇರಿ 900 ರುಪೀಸ್ಗೆ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಯಾಕೆಂದರೆ ಇಷ್ಟು ಕಡಿಮೆ ರೇಟಿಗೆ ಸಿಕ್ಕಿದ್ರೆ ಯಾರು ಬಿಡ್ತಾರೆ ಹೇಳಿ? ಪ್ರಿಂಟ್ಸು ಅಷ್ಟೇ ತುಂಬ ಚೆನ್ನಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ.